ಯಾವುದಾದ್ರೂ ಕಳೆದು ಹೋಗಿರೋ ಮಗುನ ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ಕರ್ಕೊಂಡು ಬಂದಾದಮೇಲೆ ಆ ಮಗುನ ಅವರು ಅನಾಥ ಅಂತ ಹೇಗೆ ನಿರ್ಧರಿಸ್ತಾರೆ, ಹೇಗೆ ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತ ಡಿಕ್ಲೇರ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾವುದೇ ಮಗು ಕಳೆದು ಹೋಗಿದೆ ಅಂತ ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ಬಂದಾಗ ಅವರು ತಕ್ಷಣ ಮಗುವನ್ನು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅನಾಥಾಶ್ರಮಕ್ಕೆ ಕಳಿಸ್ಬೇಕು. ಅದಾದ ನಂತರ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಮತ್ತು ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅವ್ರಿಗೆ ಆ ಜಿಲ್ಲೆಯಲ್ಲಿ ಈ ಮಗುವಿನ ಬಗ್ಗೆ ಅವರು ಮಾಹಿತಿಯನ್ನು ನೀಡಿ, ಇಡೀ ರಾಜ್ಯದಲ್ಲಿ ಅಥವಾ ಎಲ್ಲಿಂದ ಆ ಮಗು ಬಂದಿರೋಕ್ಕೆ ಸಾಧ್ಯ ಇದೆ ಅಲ್ಲೆಲ್ಲ ಈ ಮಗುವಿನ ಬಗ್ಗೆ ಮಾಹಿತಿಯನ್ನು ನೀಡಿ, ತಂದೆ ತಾಯಿಯನ್ನು ಹುಡುಕಿ, ನ್ಯಾಷನಲ್ ನ್ಯೂಸ್ ಪೇಪರ್ ಮತ್ತು ಆ ರಾಜ್ಯದ ಭಾಷೆಯ ನ್ಯೂಸ್ ಪೇಪರಲ್ಲಿ ಪ್ರಕಟಣೆ ಮಾಡಿ ಈ ಮಗುವಿನ ತಂದೆ ತಾಯಿನ ಹುಡುಕಕ್ಕೆ ಪ್ರಯತ್ನ ಮಾಡಿ ಅಂತ ತಿಳಿಸ್ಬೇಕು. ಇವರೆಲ್ಲ ಪ್ರಯತ್ನ ಮಾಡಾದ ನಂತರ ಆ ವರದಿಯನ್ನು ಅವ್ರು ಹೇಗೆ ಪ್ರಯತ್ನ ಮಾಡಿದ್ದಾರೆ, ತಂದೆ ತಾಯಿ ಸಿಕ್ಕಿದ್ರಾ, ಯಾರು ಕುಟುಂಬದವ್ರು ಸಿಕ್ಕಿದ್ರಾ ಅಂತ ವರದಿಯನ್ನು ಈ ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ನೀಡಬೇಕು. ಅದಾದ ನಂತರ ಚೈಲ್ಡ್ ವೆಲ್ಫೇರ್ ಕಮಿಟಿ ಯಾವ್ದಾರ ತಂದೆ ತಾಯಿ ಸಿಕ್ಕಿದ್ರೆ ಅವ್ರಿಗೆ ಹಿಂತಿರುಗಿಸ್ತಾರೆ. ಒಂದು ವೇಳೆ ಸಿಗದೆ ಹೋದರೆ 2 ವರ್ಷಕ್ಕಿಂತ ಕೆಳಗಿರೋ ಮಗು ಇದ್ದರೆ 2 ತಿಂಗಳು ಕಾದು, ಆಮೇಲೆ 2 ವರ್ಷಕ್ಕಿಂತ ಜಾಸ್ತಿ ಇರುವ ಮಗು ಇದ್ದರೆ 4 ತಿಂಗಳು ಕಾದಾದ ನಂತರ ಆ ಮಗುವನ್ನು ಅನಾಥ ಮಗು ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತ ಡಿಕ್ಲೇರ್ ಮಾಡ್ತಾರೆ. ಎಲ್ಲ ತನಿಖೆ ನಡೆಸಿದ ನಂತರವೇ ಒಂದು ಮಗುನ ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತ ಚೈಲ್ಡ್ ವೆಲ್ಫೇರ್ ಕಮಿಟಿಯವರು ಡಿಕ್ಲೇರ್ ಮಾಡೋಕ್ಕೆ ಸಾಧ್ಯವಿದೆ ಕಾನೂನಿನ ಪ್ರಕಾರ.